ಕೇರಳ ಮೀಡಿಯಾಗಳು ಬರುತ್ತೆ, ರಾಜ್ಯ ಸರ್ಕಾರ ಇಲ್ಲಿ ವಿಳಂಬ ಕಾರ್ಯಾಚರಣೆ ಮಾಡ್ತಿದೆ ಅಂತ ಹೇಳ್ತಾರೆ.
ನೋಡಿ,
ನಿಮ್ಮ ಮೇಲೆ ಏನು ಈ ಸರಿ
ಕಪ್ಪು ಚುಕ್ಕೆ ಸರ್, ರಾಜ್ಯ ಸರ್ಕಾರ
ಯಾವುದನ್ನು ರಾಜ್ಯ ಸರ್ಕಾರ ವಿಳಂಬ ಮಾಡಿಲ್ಲ, ವಿಳಂಬ ಕೆಲಸ ಆಗೇ ಇಲ್ಲ, ಎಲ್ಲನೂ ಕೂಡ ತ್ವರಿತವಾಗಿ ಮಾಡ್ತಾ ಇದ್ದೇವೆ.
Sir, sir, there was
ಕಾಮಗಾರಿ ತೋರಿಸ್ಲಿಕ್ಕೆ ಸರ್ ನಮ್ಮ ಪೊಲೀಸರೇ ಬಿಟ್ಟಿಲ್ಲ ಸರ್.
ಗೊತ್ತಾಯ್ತಾ? ಕೇರಳದವರು ಒಬ್ಬ ಅರ್ಜುನ್ ಅಂತಕ್ಕಂಥವ್ರು, ಅವರು ಮಿಸ್ಸಿಂಗ್ ಆಗಿದೆ. ಅವರು ಕೂಡ ಅವರ ರಾಜ್ಯದವರಲ್ಲ, ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು, ಮೀಡಿಯಾದವ್ರು ಬಂದಿರ್ಬೋದು, ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರ್ಬೋದು, ಎಲ್ಲ ಬಂದು ಪೊಲೀಸ್ನವ್ರು ಬಂದಿರ್ಬೋದು, ಎಲ್ಲ ಬಂದಿರ್ಬೋದು. ಬಟ್ ನಾವು ಎಲ್ಲವತ್ತೂ ಕೂಡ ವಿಳಂಬ ಮಾಡ್ದೇನೆ, ನೆಗ್ಲೆಕ್ಟ್ ಮಾಡ್ದೇನೆ ತ್ವರಿತವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ನಮ್ಮ ಕೆಲಸ.
ಸರ್, ಈ ಸ್ಪಾಟ್ ಜೊತೆಗೆ ಇನ್ನೂ ಮೂವತ್ನಾಲ್ಕು ಸ್ಪಾಟ್ಗಳಲ್ಲಿ ಗುಡ್ಡ ಕುಸಿತ ಆಗ್ತದೆ ಅಂತ ಒಂದು ವರ್ಷದ ಹಿಂದೆನೆ ರಿಪೋರ್ಟ್ ಆಗಿದೆ. ಸತ್ತ ಮೇಲೆನೆ ಯಾಕೆಲ್ಲ ಆಕ್ಷನ್ ಆಗ್ತದೆ, ಬಿಫೋರ್ ಯಾಕೆ ಆಗಲ್ಲ ಸರ್?
ಇಲ್ಲಿ
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನ್ಯಾಷನಲ್ ಹೈವೇ ಎಲ್ಲ ಆಗಿದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಜಿಯೋಲಾಜಿಕಲ್ ಸರ್ವೆ ರಿಪೋರ್ಟೇ ಕೂಡ ಕೊಟ್ಟಿದ್ದಾರೆ.
ಯಾ ಯಾರಪ್ಪ ಹೇಳಿದ್ದು
ಹೋದ ವರ್ಷದ ಒಂದು ಹಿಂದೆನೆ ಕೊಟ್ಟಿದ್ದಾರೆ ಸರ್.
ನೋಡಪ್ಪ, ನಾವು ಬಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯ್ತು ಅಲ್ವಾ?
ಅದು
ಒಂದು ವರ್ಷ ಏಳು ತಿಂಗಳಾಯ್ತು. ಹೋದ್ ಸಾರಿ ಮಳೆ ಬರಲಿಲ್ಲ, ಮಳೆ ಬರಗಾಲ ಬಂದಿತ್ತು. ಈ ಸಾರಿ ಮಳೆ ಜಾಸ್ತಿ. ಈಗ ನಾವು ಬಂದ್ಮೇಲೆ ಇದು ಬಹಳ ವರ್ಷಗಳಿಂದ ಆಗಿರ್ಲಿಲ್ಲ, ಈ ತರ ಲ್ಯಾಂಡ್ ಸ್ಲೈಡಿಂಗ್ ಆಗಿರ್ಲಿಲ್ಲ. ಈಗ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಇನ್ನು ಎಲ್ಲೆಲ್ಲಿ ಈ ತರ ನಮ್ಗೆ ರಿಪೋರ್ಟ್ ಇದೆ ಅಲ್ಲೆಲ್ಲ ಕ್ರಮ ತಗೊಳ್ತೀವಿ.
ಎವ್ರಿ ಇಯರ್ ಆಗ್ತಾ ಇದೆ ಸರ್.
C M sir, C M sir, will the rescue mission continue in the night?
ಹಾ
No no not in the night. No, not in the night.
So will there be more army battalion? Will there be more army battalion?
ಯಾರು
ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ, ಅವರು ಸೆಂಟ್ರಲ್ ಮಿನಿಸ್ಟರ್ ನಿನ್ನೆ ಬಂದಿದ್ರು ಸರ್. ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ HD Kumarswamy
ಯಾರು?
Kumaraswamy ಅವರು ಬಂದ್ರು ಸರ್,
ಈಗ
ನಿಮ್ಮ ಮೇಲೆ ಆರೋಪ
ಬಿಡಿ
ರಾಜ್ಯಕ್ಕೆ ರಾಜ್ಯ
ಮಾಡೋಗ್ಯಾರ.
ಬಿಡಿ, ಅವ್ರೇನೋ ಬರ್ತಾರೆ.
ನಾನು ಇದರಲ್ಲಿ ಇದರಲ್ಲಿ ರಾಜಕಾರಣ ಮಾಡಕ್ ಹೋಗಲ್ಲ,
ರಾಜಕೀಯ ಮಾಡ್ತಿದ್ರು.
ಹೌದು,
because it's A disaster.
ಯಾವ
But there Singh
ಕೇಳಪ್ಪ ಇಲ್ಲಿ, ಅವ್ ಅವ್ರು ಮಾಡಿದ್ರೆ ನಾನು ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
ನಾವೆಲ್ಲ ಸೇರಿ ಜೊತೆ ಕೆಲಸ ಮಾಡೋ
ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರೆ ಇನ್ಯಾವನು ಮಾಡ್ತಾರೋ ಅಂತ ನಾ ರಾಜಕಾರಣ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ?
N D R F help ಮಾಡ್ತಾ ಇದ್ದಾರೆ, ನೇವಿ ಹೆಲ್ಪ್ ಮಾಡ್ತಾ ಇದ್ದಾರೆ,
ನಮಗೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ಬಂದಿದ್ದಾರೆ. ನಾವು ಈಗ ಇದೆಲ್ಲ ಎನ್ ಡಿ ಆರ್ ಎಫ್ನವರು ಕೂಡ ಇದ್ದಾರೆ, ಎಸ್ ಡಿ ಆರ್ ಎಫ್ ಕೂಡ ಇದ್ದಾರೆ, ನೇವಿಯವರು ಕೂಡ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಈ ನೇವಿನವರು, ನೇವಿ ಇದೆ.
ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರ ಮೇಲೆ ಬಿ ಜೆ ಪಿಯವರು ಇಲ್ಲಿ ಮಣ್ಣೇರ್ಚಾಟ ಕೆಲಸ ಆಗಬಾರ್ದು. ಇದ್ರು ಈಗ ಪಾಪ ಸತ್ತೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬದವ್ರಿಗೆ ಅವ್ರ ಸಾವನ್ನು ದುಃಖ ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋದಿಲ್ಲ. ಸಿ ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ ಇದು. ಅದರಿಂದ ಇದನ್ನ ನಾವು ಇಷ್ಟು ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಗದೆ ಹೋದರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅದು ಹೊಳೆ ಇರಲಿ ಅಥವಾ
ಭೂಮಿ ಮೇಲೆ
ಭೂಮಿ ಹತ್ರ ಆಗಿರಲಿ,
ಸರ್ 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 ಒಂದು ಉಳುವರೆ ಅಂತ ಒಂದು ಗ್ರಾಮ ಸರ್, ಉಳುವರೆ ಅಂತ ಗ್ರಾಮ ಇದೇ ಗುಡ್ಡ ಕುಸಿತದಿಂದ ಸಂಪೂರ್ಣ ಕೊಲಾಪ್ಸ್ ಆಗಿದೆ ಸರ್. ನಾಲ್ಕೈದು ಏಳು ಮನೆಗಳು ಕಿತ್ಕೊಂಡು.
ಕೂಡಲೇ ಅದಕ್ಕೆ ಪರಿಹಾರ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಪರಿಹಾರನೂ ಕೊಡ್ತೀವಿ, ಆಲ್ಟರ್ನೇಟ್ ಜಾಗನೂ ಕೊಡ್ತೀವಿ.
Thank you.